ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ.
Ayodhya ಇವಾಗಿನ ಪರಿಸ್ಥಿತಿ, ನೀರೆಲ್ಲ ಫುಲ್ ಖಾಲಿಯಾಗಿ ನದಿ ಮಧ್ಯಭಾಗದಲ್ಲಿ ಬಂದಿದ್ದೀವಿ.
ಆತ್ಮೀಯರೇ, ಇದು ಶರಾಯು ನದಿ ಅಂತ Ram Janmabhoomi Ayodhya ಯಲ್ಲಿ ಹರಿಯುವಂಥ ನದಿ. ಎಲ್ಲ ನದಿಗಳು ಮಳೆಗಾಲದಲ್ಲಿ ಉಕ್ಕಿ ಹರಿಯೋ ಹಾಗೆ ಈ ನದಿನೂ ಕೂಡ ಉಕ್ಕಿ ಹರಿಯುತ್ತೆ. ಆದರೆ ಈಗ ಬೇಸಿಗೆ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆ. ಆಮೇಲೆ ಪ್ರಯಾಗ್ರಾಜ್ಗೆ ಹೋದಂಥ ಜನ ಇಲ್ಲಿಗೂ ಕೂಡ ಡೈವರ್ಟ್ ಆಗಿರೋದ್ರಿಂದ ಇಷ್ಟೊಂದು ರಶ್ ಇದೆ. ಆ್ಯಕ್ಚುಲಿ ಯೂಶ್ವಲಿ ಬಂದರೆ ಇಷ್ಟೊಂದು ರಶ್ ಇರಲ್ಲ. ಎಲ್ಲ ನದಿಗಳಲ್ಲೂ ಸ್ನಾನ ಮಾಡಿದ ನಂತರ ಹೇಗೆ ಗಂಗೆ ಪೂಜೆ ಮಾಡ್ತಾರಲ್ಲ, ಹಾಗೆ ಇಲ್ಲೂ ಪೂಜೆ ಮಾಡೋದಕ್ಕೆ ಒಂದಷ್ಟು ಜನ ಅಂಗಡಿ ಇಟ್ಕೊಂಡಿದ್ದಾರೆ. ಆಮೇಲೆ ಇಡೀ ದೇಶದಾದ್ಯಂತ ಜನ ಬಂದಿದ್ದರಿಂದ ಎಲ್ಲರೂ ಕೂಡ ಸ್ನಾನ ಮಾಡಿ ಅಲ್ಲಲ್ಲೇ ಬಟ್ಟೆ ಹಾಕ್ಕೊಳ್ಳೋದು, ಹೀಗೆಲ್ಲ ಕಾರ್ಯಕ್ರಮಗಳು ನಡೀತಾ ಇತ್ತು. ಸಿಕ್ಕಾಪಟ್ಟೆ ಜನ ಇದ್ದರು. ಒಂದಷ್ಟು ಗಲೀಜಂತೂ ಡೆಫಿನೆಟ್ಲಿ ಆಗಿತ್ತು. ಹಾಗಂದ ಮಾತ್ರಕ್ಕೆ ಎಲ್ಲಪ್ಪ ಸ್ನಾನ ಮಾಡೋದು ಅಂತ ಯೋಚನೆ ಮಾಡಬೇಡಿ. ಈ ಸಲ ಒಂದು ಹೊಸ ಯೋಜನೆಯನ್ನು ಮಾಡಿದ್ದಾರೆ, ಅದರ ಅಪ್ಡೇಟ್ನ ಕೊಡೋದಕ್ಕೆ ನಾನು ಬಂದಿದ್ದೀನಿ ಆತ್ಮೀಯರೇ. Nayaghat ಅಂತೇಳಿ ಮಾಡಿದ್ದಾರೆ ಆರ್ಟಿಫಿಷಿಯಲ್ ಆಗಿ. ಅಂದರೆ ಇಲ್ಲಿ ಬರೋ ಅಂಥ ನೀರನ್ನು ಪಂಪು ಮುಖಾಂತರ ಬೇರೆ ಕಡೆ ಡೈವರ್ಟ್ ಮಾಡಿ ಅಲ್ಲಿ ಒಂದು ಚಾನಲ್ ಥರ ಮಾಡಿದ್ದಾರೆ. ಅಲ್ಲಿ ಇವಾಗ ಸ್ನಾನ ಮಾಡ್ಬೋದು. ಅದು ಭಾಳ ಅದ್ಭುತವಾದ ಜಾಗ, ಅದನ್ನು ತೋರಿಸ್ತೀನಿ. ಇದು ನದಿಯ ಆರಂಭದಲ್ಲಿ ಇರೋವಂಥ ಜಾಗ. ನೀರು ಕಮ್ಮಿ ಆಗಿರೋದ್ರಿಂದ ನೀರಲ್ಲಿ ದ ನಡ್ಕೊಂಡು ಹೋಗಿ ಆ ಮಧ್ಯಭಾಗದಲ್ಲಿ ಸ್ನಾನ ಮಾಡ್ತಾಯಿದ್ರು. ಬಟ್ ಇಲ್ಲಿ ಸ್ವಚ್ಛವಾಗಿತ್ತು, ಬಟ್ ಇಲ್ಲಿ ಸ್ನಾನ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇದನ್ನ ದಾಟ್ಕೊಂಡೋಗಿ ಅಲ್ಲಿ ಎಲ್ಲ ಸ್ನಾನ ಮಾಡ್ತಾಯಿದ್ರು. ಸ್ನಾನ ಮಾಡಿದ ನಂತರ ಇದೇ ರಸ್ತೆಯಲ್ಲಿ ಮುಂದೆ ಹೋಗಿ ದೇವಸ್ಥಾನದ ಕಡೆ ಹೋಗುತ್ತೆ ಇದೇ ರಸ್ತೆ. ನಮಗೆ ಹೀಗೆ ಮುಂದೆ ಹೋಗಬೇಕಾದ್ರೆ ಸಿಗೋದು Nayaghat ಅಂತ. ಸೊ ಅದು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ. ಇಷ್ಟ್ರ ಮಧ್ಯೆನೇ ಇಲ್ಲಿ ಹಾವಾಡಿಗರು ಅವರು ಇವರು ಹಾವು ಹಿಡ್ಕೊಂಡು ಒಂದಷ್ಟು ಅವರು ಹೊಟ್ಟೆಪಾಡಿಗೇನೋ ಜೀವನ ನಡೆಸ್ತಾಯಿದ್ರು. ಯಾರಾದರೂ ಇಷ್ಟಪಟ್ಟರೆ ಅವ್ರ ಕುತ್ತಿಗೆ ಹಾಕಿ ಒಳ್ಳೆ ಶಿವನ ಥರ ಹೆಂಗೆ ಪೋಸ್ ಕೊಡ್ತಾರೋ ಆ ಥರ ಎಲ್ಲ ಕೂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದು, ಈ ಥರ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇತ್ತು. ಕಾಶಿನಲ್ಲಿ ಅಂದರೆ ವಾರಣಾಸಿಯಲ್ಲಿ ಗಂಗಾ ನದಿಯ ತಟದಲ್ಲಿ ಹೇಗೆ ಸ್ಟೆಪ್ಸ್ಗಳನ್ನ ಮಾಡಿ ಉದ್ದಕ್ಕೂ ಒಂದು ಎರಡು ಮೂರು ಕಿಲೋಮೀಟ್ರ್ ಮಾಡಿದಾರೋ ಹಾಗೆ Ayodhya ನಲ್ಲೂ ಕೂಡ ಶರಾಯು ನದಿಗೆ ವಾರಣಾಸಿಯ ಲುಕ್ಕನ್ನು ಕೊಡೋದಕ್ಕೆ ಅಂತಲೇ ಉದ್ದಕ್ಕೂ ಸ್ಟೆಪ್ಸ್ಗಳನ್ನ ಮಾಡಿ ಆರ್ಟಿಫಿಷಿಯಲ್ ಆಗಿ ಆ ಮಣ್ಣನ್ನು ಹೂಳೆತ್ತೋ ಕಾರ್ಯಕ್ರಮಗಳು ನಡೆದಿದೆ. ಆ ತಟದಲ್ಲಿ ನಿಂತ್ಕೊಂಡ್ರೆ ನದಿ ಬರಿದಾಗಿರೋದು ಕಾಣುತ್ತೆ. ಆಮೇಲೆ ಅಲ್ಲಲ್ಲಿ ಈ ಥರ ಮಂಟಪಗಳು ಮಾಡಿದ್ದಾರೆ ನೋಡಿ. ದಡದಲ್ಲಿ ನಿಂತ್ಕೊಂಡ್ರೆ ಶರಾಯು ನದಿ ಎಷ್ಟರ ಮಟ್ಟಿಗೆ ಖಾಲಿಯಾಗಿದೆ ಅನ್ನೋದು ಹೇಗೆ ಕಾಣುತ್ತೆ ಅಂತ. ಕಂಪ್ಲೀಟ್ಲಿ ನೀರು ಇಲ್ಲವೇ ಇಲ್ಲ. ಸೊ ಹಾಗಾಗಿ ಇಲ್ಲಿ ಅಭಿವೃದ್ಧಿ ಕಾರ್ಯ ನಡೀತಾ ಇದೆ ಅಂತಲೇ ಹೇಳ್ಬೋದು.
ಸೊ ಮಣ್ಣನ್ನು ಹೂಳೆತ್ತುವಂಥದ್ದು, ಉದ್ದಕ್ಕೂ ಕಲ್ಲುಗಳನ್ನು ಹಾಕುವಂಥದ್ದು. ಸೊ ಎಷ್ಟೇ ಜನ ಬಂದರೂ ಏನೂ ತೊಂದರೆ ಆಗಬಾರ್ದು, ಆ ಮಟ್ಟದಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಈ ಮೆಟ್ಲು ಹತ್ಕೊಂಡು ನಾವು ಹೀಗೆ ಸ್ಟ್ರೈಟ್ ಹೋದರೆ ದೇವಸ್ಥಾನದ ಕಡೆ ಹೋಗ್ತೀವಿ. ಈ ರಸ್ತೆನಲ್ಲಿ ಸಿಗುವಂಥದ್ದೇ ನಮಗೆ Nayaghat ಅಂತ. ಬನ್ನಿ, ಅದು ಕೂಡ ತೋರಿಸ್ತೀನಿ ಆತ್ಮೀಯರೇ. ನೋಡಿ, ಹೀಗೆ ಆರ್ಟಿಫಿಷಿಯಲ್ ಆಗಿ ಆ ನದಿ ನೀರನ್ನು ಹೀಗೆ ಪಂಪ್ ಮಾಡಿಕೊಂಡು ಹೀಗೆ ಒಂದು ಚಾನಲ್ ಥರ ಮಾಡಿ ಹೀಗೆ ಹರಿಬಿಟ್ಟಿದ್ದಾರೆ. ಸೊ ಇದು ಹೆಚ್ಚು ಕಮ್ಮಿ ಒಂದು ಒಂದೂವರೆಯಿಂದ ಎರಡು ಅಡಿ ಇದೆ ಅಷ್ಟೇ. ಸೊ ಮಕ್ಕಳಿಂದ ಹಿಡಿದು ದೊಡ್ಡವರು, ಚಿಕ್ಕವರು ಎಲ್ಲರೂ ಹೀಗೆ ಒಳ್ಳೆ ಫಾಲ್ಸಲ್ಲಿ ಹೇಗೆ ಸ್ನಾನ ಮಾಡ್ತೀವೋ ಹಾಗೆ ಒಂದು ಅದ್ಭುತವಾದ ಅನುಭವವನ್ನು ಪಡಿಬೋದು. ಶರಾಯು ನದಿನ ಹೀಗೆ ಚಾನಲಲ್ಲಿ ಹರಿಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿ ಸ್ವಚ್ಛತೆ ಕೂಡ ಇದೆ. ಕೆಳಗಡೆ ಮಣ್ಣು ಸಿಗಲ್ಲ, ಸಿಮೆಂಟ್ ಮಾಡಿದ್ದಾರೆ, ಸಿಮೆಂಟಿಂದ ಇರುತ್ತೆ. ಸೊ ಉದ್ದಕ್ಕೂ ಇದೆ. ಸೊ ಏನಪ್ಪ ಬರೀ ಇಲ್ಲಿ ಮಾತ್ರ ಸ್ನಾನ ಮಾಡಬೇಕಂತಲ್ಲ, ಇದು ಕೂಡ ಒಂದು ಹೆಚ್ಚು ಕಮ್ಮಿ ಕಿಲೋಮೀಟ್ರ್ ಗಂಟ್ಲೆನೇ ಇದೆ. ಸೊ ಇಲ್ಲೂ ಕೂಡ ನದಿ ಪೂಜೆ ಮಾಡಿದ್ದಾರೆ. ಸೊ ಅದಕ್ಕೆ ಬೇಕಾದಂಥ ಪೂಜೆ ಸಾಮಗ್ರಿಗಳೆಲ್ಲ ಇಲ್ಲೇ ಸಿಗುತ್ತೆ. ಸೊ ಆಮೇಲೆ ಜೈ ಶ್ರೀರಾಮ್, ಓಂ ಶ್ರೀರಾಮ್, ಹೀಗೆ ನಿಮ್ಗೆ ಹೇಗೆ ಹಣೆಗೆ ಬಟ್ಟು ಬೇಕೋ ಆ ಥರದ ಹಾಕೋರು ಕೂಡ ಇಲ್ಲೇ ಇರ್ತಾರೆ. ಅವ್ರಿಗೊಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟರೆ ನೋಡಿ ಈ ಥರ ಗಂಧದ್ದು ಕುಂಕುಮದ್ದು ಎಲ್ಲ ನಿಮ್ಮ ಹಣೆಗೆ ಹಚ್ಚಿ ನಿಮ್ಮ ಹಣೆಯನ್ನು ಶೃಂಗಾರ ಮಾಡ್ತಾರೆ. ಸೊ ಇದು ಒಂದು ಮೇಲ್ಗಡೆಯಿಂದ ನೋಡಿದ್ರೆ ನಯಾ ಘಾಟಿನ ವ್ಯೂ ಆತ್ಮೀಯರೇ. ಸೊ ಇದೇ ರೋಡಲ್ಲಿ ಸೀದಾ ಹೋಗಿ ಬಲಗಡೆ ಹೋದರೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಬಹುಶಃ ಇನ್ನೊಂದು ಹತ್ತು ವರ್ಷ ಬಿಟ್ಟು ಬಂದರೆ ಇದು ಮತ್ತೊಂದು ವಾರಣಾಸಿಯ ಒಂದು ವ್ಯೂವನ್ನು ಪಡ್ಕೊಳ್ಳುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನೋಡಿ, ನದಿ ಪಕ್ಕದಲ್ಲಿ ಹೇಗೆ ಘಾಟು ಮತ್ತು ಕಲ್ಲಿನ ಬಿಲ್ಡಿಂಗ್ಗಳಿದೆಯೋ ಇಲ್ಲೂ ಕೂಡ ಇದೇ ರೀತಿಯ ಆರ್ಕಿಟೆಕ್ಚರ್ ಇದೆ. ಸೊ ಅದನ್ನು ಈಗ ಸ್ವಲ್ಪ ಡೆವಲಪ್ ಮಾಡ್ತಾ ಇದ್ದಾರೆ. ನೋಡಿ, ಈ ಥರ ಅದ್ಭುತವಾದ ಬಿಲ್ಡಿಂಗ್ಗಳಿದೆ. ಸೊ ಅದ್ರ ಒಳಗಡೆಯಿಂದ ಬಂದರೆ ಹೀಗೆ ನಯಾ ಘಾಟಿನ ದರ್ಶನ ಆಗುತ್ತೆ. ಇಲ್ಲಿ ಬಲಗಡೆ ಹೋದರೆ ದೇವಸ್ಥಾನ ಕಡೆ ಹೋಗ್ತೀವಿ, ಎಡಗಡೆ ಹೋದರೆ ನದಿ ಕಡೆ ಹೋಗ್ತೀವಿ.
ನಾವು ಹೋಗಿದ್ದು ಆ ಮಹಾಕುಂಭಮೇಳದ ಸಮಯ ಆಗಿದ್ದರಿಂದ ನೋಡಿ ಹೀಗೆ ಲಕ್ಷಾಂತರ ಜನರು ಒಳ್ಳೆ ಪ್ರವಾಹದ ಥರ ಜನ ನುಗ್ಗ್ತಾ ಇದ್ದಾರೆ. ಆ್ಯಕ್ಚುಲಿ ಈ ರೋಡಲ್ಲಿ ನಮಗೆ ವೆಹಿಕಲ್ ಬಿಡ್ತಾರೆ, ಅಂದರೆ ಸರ್ಕಾರಿ ಬಸ್ಗಳಿದೆ. ನದಿಯಿಂದ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬರೋದಕ್ಕೆ ಮತ್ತು ಆಟೋಗಳ ವ್ಯವಸ್ಥೆ ಇದೆ. ಬಟ್ ಇವಾಗ ಇಷ್ಟು ಜನ ಇದ್ದಿದ್ದರಿಂದ ನಮಗೆ ಈ ರಸ್ತೆಯನ್ನು ಸಂಪೂರ್ಣವಾಗಿ ನಿರ್ಬಂಧ ಮಾಡಿ ಬರೀ ನಡ್ಕೊಂಡು ಹೋಗೋದಕ್ಕೆ ಮಾತ್ರ ಬಿಟ್ಟಿದ್ದರು. ಆ್ಯಕ್ಚುಲಿ ಈ ರಸ್ತೆಗೆ ಬರೋದಕ್ಕೆ ಹತ್ತು ಕಿಲೋಮೀಟ್ರು, ಕಡಿಮೆ ಅಂದರೆ ಎಂಟು ಕಿಲೋಮೀಟ್ರು ಸುತ್ತಾಕೊಂಡು ನದಿಗೆ ಬಂದು ಸ್ನಾನ ಮಾಡಿ ಮತ್ತೆ ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಹೋಗಬೇಕು. ಸೊ ಅಲ್ಲಿಂದ ಬಂದರೆ ಈ ಸಿಗೋದೇ ಈ ಎಂಟ್ರೆನ್ಸ್ ನಮಗೆ. ಇದ್ರ ಒಳಗಡೆ ಹೋದ್ರೆ ನಮಗೆ Ram Janmabhoomi ದೇವಸ್ಥಾನಕ್ಕೆ ಹೋಗುವಂಥದ್ದು ಇದು. ಸೊ ಇವಾಗೆಲ್ಲ ಆರ್ಚ್ ಮೇಯ್ನ್ ಎಂಟ್ರೆನ್ಸ್ ಮುಖಾಂತರ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಈ ಎಂಟ್ರೆನ್ಸಿಂದ ಹೆಚ್ಚು ಕಮ್ಮಿ ಅರ್ಧ ಕಿಲೋಮೀಟ್ರ್ ಒಳಗಡೆ ನಡ್ಕೊಂಡು ಹೋಗಬೇಕು. ಮುಂಚೆ ಇಲ್ಲಿ ನಾವು ನಮ್ಮ ಲಗೇಜ್ಗಳನ್ನು, ಫೋನ್ಗಳನ್ನು ಎಲ್ಲನೂ ಈಸ್ಕೊತಾ ಇದ್ರು. ಇವಾಗ ಇಷ್ಟು ಜನ ಇದ್ದಿದ್ದರಿಂದ ಎಲ್ಲ ಸ್ಕ್ಯಾನ್ ಮಾಡಿ ಹಾಗೆ ಒಳಗಡೆ ಬಿಡ್ತಾಯಿದ್ರು. ಚಪ್ಪಲಿ ಮಾತ್ರ ಬಿಟ್ಟು ಒಳಗಡೆ ಹೋಗಬೇಕಾಗಿತ್ತು. ಸೊ ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್ ಆತ್ಮೀಯರೇ. ಆಲ್ಮೋಸ್ಟ್ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಇದು ಆರ್ಕಿಟೆಕ್ಚರ್, ದೇವಸ್ಥಾನ ರೆಡಿ ಆಗ್ತಾ ಇರೋವಂಥದ್ದು. ನೋಡಿ, ಮೇಯ್ನ್ ಮಂದಿರ ಕಾಣಿಸ್ತಾ ಇದೆ. ಈ ಎಂಟ್ರೆನ್ಸ್ ಒಳಗಡೆ ಮುಖಾಂತರ ಹೋದರೆ ಆ ಮೇಯ್ನ್ ಮಂದಿರ ಇದೆ. ಅದು ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೋಡಿ, ಕ ಮೇಲೆ ಕ್ರೇನ್ ಎಲ್ಲ ಇರೋದು ಕಾಣಿಸ್ತಾ ಇದೆ. ಇದು ಹೊರಗಡೆಯಿಂದ ಮುಂಭಾಗದಿಂದ ಕಾಣೋಂಥ ಒಂದು ದೃಶ್ಯ ಆತ್ಮೀಯರೇ. ನೋಡಿ ಜನ ಹೇಗೆ ಹೋಗ್ತಿದ್ದಾರೆ ಅಂತ. ಇದು ನಿಜವಾದ ವ್ಯೂ ರಾಮ ಮಂದಿರದ್ದು. ಆತ್ಮೀಯರೇ, ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನಾನು ಹೆಚ್ಚಿಗೆ ಕಮೆಂಟ್ ಕೊಡೋಕ್ಕೆ ಇಷ್ಟಪಡಲ್ಲ, ಭಾಳ ಸ್ಲೋ ಮೋಷನ್ ಇರುತ್ತೆ. ನೋಡಿ, ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ರಶ್ ಅಂತೂ ಇದೆ. ಒಂದು ಸ್ವಲ್ಪ ಕ್ಯಾಮ್ರಾ ಜರ್ಕ್ ಆಗುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ರಾಮ ಮಂದಿರದ ಎಂಟ್ರಿ ಕೊಟ್ಟಿದ್ದೀವಿ. ಬರೀ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ನೋ ಘೋಷಣೆ ಮಾತ್ರ ಇರುತ್ತೆ ಹೊರತು ಇನ್ನೇನೂ ಇರಲ್ಲ ಒಳಗಡೆ.
ಆತ್ಮೀಯರೇ, ಇದೇ ಮುಖ್ಯ ಗರ್ಭಗುಡಿ. ಇದು ನಮಗೆ ದೂರ ಇದ್ದಿದ್ದರಿಂದ ಇದ್ದಿದ್ದರಿಂದ ರಾಮನ ವಿಗ್ರಹ ಕಾಣಿಸ್ಲಿಲ್ಲ. ಸಿಕ್ಕಾಪಟ್ಟೆ ರಶ್ ಬೇರೆ ಇತ್ತು. ಹಾಗಾಗಿ ಎಲ್ಲರನ್ನೂ ದೂರ ದೂರ ಸರಿಸ್ತಾ ಇದ್ರು. ನೋಡಿ, ಸರಿಸಿದ ನಂತರ ಹೊರಗೆ ಹೋಗುವಂಥ ರಸ್ತೆ ಕೂಡ ಹೀಗೆ ಇರುತ್ತೆ. ಕೋಟ್ಯಾಂತರ ಜನ ನಿಜವಾಗ್ಲೂ ಅವ್ರು ಹೇಗೆ ನಿರ್ವಹಣೆ ಮಾಡಿದರು ಅನ್ನೋದೇ ಭಾಳ ಕನ್ಫ್ಯೂಷನ್ ಎಲ್ಲರಿಗೂ. ಬಟ್ ಎಷ್ಟೇ ಜನ ಬಂದರೂ ಕೂಡ ಯಾರಿಗೂ ತೊಂದರೆ ಆಗದೆ ರಾಮನ ದರ್ಶನ ಅಂತೂ ಡೆಫಿನೆಟ್ಲಿ ಆಗುತ್ತೆ. ನಾವು ಇದು ದೇವಸ್ಥಾನದ ಸುತ್ತ ಇರತಕ್ಕಂಥ ರಾಮ ಜನ್ಮಭೂಮಿಯ ಒಂದು ದೃಶ್ಯ ಸ್ನೇಹಿತರೆ. ಇದು ದೇವಸ್ಥಾನದ ಹೊರಭಾಗ. ದೇವಸ್ಥಾನಕ್ಕೆ ಮುಖ ಮಾಡಿ ನಿಂತರೆ ಎಡಗಡೆ ಸೈಡಿನ ದೃಶ್ಯ ಇದು. ಸೊ ಎಡಗಡೆಯಿಂದ ನಮಗೆ ಈ ರೀತಿ ಕಾಣುತ್ತೆ. ಇದು ದೇವಸ್ಥಾನದ ಎಕ್ಸಿಟ್ ಬಂದರೆ ಇರೋವಂಥ ದೃಶ್ಯ. ಎಡಗಡೆಯಿಂದ ಇಷ್ಟು ಅದ್ಭುತವಾಗಿ ಕಾಣುತ್ತೆ. ಇನ್ನೂ ಒಂದು ಮೂರು ಫ್ಲೋರ್ ಆಗುತ್ತೆ ಇದು. ಇನ್ನೂ ಒಂದು ಐದು ವರ್ಷ ಅಂತೂ ಡೆಫಿನೆಟ್ಲಿ ತೊಗೊಳುತ್ತೆ. ಸೊ ಒಳ್ಳೆ ವಿನ್ಯಾಸಗಳಂತೂ ನಡೀತಾ ಇದೆ, ಒಳ್ಳೆ ಆರ್ಚ್ಗಳು, ಒಳ್ಳೆ ಆರ್ಕಿಟೆಕ್ಚರು. ಇದೊಂದು ಹಿಸ್ಟಾರಿಕಲ್ ಪ್ಲೇಸ್ ಅಂತೂ ಡೆಫಿನೆಟ್ಲಿ ಆಗುತ್ತೆ ಆತ್ಮೀಯರೇ. ನಿರಂತರವಾಗಿ ಸತತವಾಗಿ ವರ್ಷಾನುಗಟ್ಟಲೆಯಿಂದ ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ ಈ ಒಂದು ಅದ್ಭುತವಾದ ದೇವಸ್ಥಾನದ ನಿರ್ಮಾಣಕ್ಕೆ. ನೋಡಿದ್ರಲ್ಲ ಆತ್ಮೀಯರೇ, Ayodhya ಹೇಗಿದೆ ಅಂತ. ಹೀಗೆ ಮತ್ತಷ್ಟು ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ದಯವಿಟ್ಟು ಈ ವಿಡಿಯೋ ಲೈಕ್ ಆಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.